ನಮಸ್ಕಾರ ಸ್ನೇಹಿತರೆ, ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನ್ಯಾಚುರಲ್ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇದು red ನೇಪಿಯರ್, ಬಹಳ ಅಸಹ್ಯಕಾರಕ ಕೆಂಪು ದಂಟಿನ ಮೇವು. ಇದು ಬಂದು ಕುರಿ, ಮೇಕೆ, ಹಸು, ದನ, ಎಮ್ಮೆ, ಕರುಗಳಿಗೆಲ್ಲ ಬರುತ್ತದೆ. ಇದು ವಾರ್ಷಿಕವಾದ ಸರಿಸುಮಾರು ನಿಮಗೆ 150ರಿಂದ 200 ಟನ್ ಎಕರೆಗೆ ಬರುತ್ತದೆ. ಎಕರೆಗೆ ಸರಿಸುಮಾರು 8,000 ಕಡ್ಡಿ ಬೇಕಾಗುತ್ತದೆ. ಒಂದು ಕಡ್ಡಿಯ ಬೆಲೆ 2 ರೂಗಳು. ಕರ್ನಾಟಕದ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಿಗೆ ನಾವು ಬಸ್ ಮುಖಾಂತರ, VRL ಮುಖಾಂತರ, ನವತ ಮುಖಾಂತರ ಕಳಿಸಿಕೊಡುತ್ತೇವೆ. ಇನ್ನು ನಮ್ಮಲ್ಲಿ 5 ವೆರೈಟಿಗಳಿದೆ. Super Napier, red Napier, smart Napier, Taiwan giant king Napier, mild cross Napier. ನಿಮಗೆ ಯಾವುದೇ ನೇಪಿಯರ್ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಬುಕ್ ಮಾಡ್ಬೋದು. ಈಗಾಗಲೇ ನಮಗೆ 20,000ಕ್ಕೂ ಅಧಿಕ ರೈತರು ಈಗಾಗಲೇ ಬುಕ್ ಮಾಡಿ ನಮ್ಮ ಹತ್ರ ಕಡ್ಡಿ ತೊಗೊಂಡು 100% ರಿಸಲ್ಟ್ ತೊಗೊಂಡಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ಇದು ಕಡ್ಡಿಗೆ ಬೆಳೆದಿರೋ ಮೇವು ನೋಡಿ, ಸರಿಸುಮಾರು 15 ಅಡಿ ಬರುತ್ತೆ. Thank you, ಧನ್ಯವಾದಗಳು.